ತುಂಬಾ ಸಿಂಪಲ್ ಆಗಿ ರೆಡಿ ಆಗ್ತಾ ಇದೀನಿ ಅಷ್ಟೇ. ಇವತ್ತು ಫೋಟೋ ಶೂಟ್ ಮಾಡೋಣ ಚಿಕ್ಕದಾಗಿ, ಇಲ್ಲ ಅಂದ್ರೆ ಸರ್ಟಿಫಿಕೇಟ್ ಎಲ್ಲ ಕೊಡುವಾಗ ಸ್ವಲ್ಪ ಲೈಟ್ ಆಗಿ ಸಿಂಪಲ್ ಆಗಿ ಫೋಟೋ ಶೂಟ್. ನಮ್ಮ ಮೊಬೈಲಲ್ಲೇ ಫೋಟೋಗ್ರಾಫರ್ ಇರುತ್ತೆ, ನಾನು ಹೇಳಿಲ್ಲ.
ಅಂತ ಅನ್ನಿಸ್ತಾ ಅದನ್ನ ಹೇಳಿ.
ಏನ್ ನಿಮ್ಮ ಮನ್ಸಲ್ಲಿರೋದು ಹೇಳಿ. ವಿಡಿಯೋ ಆನೇ ಮಾಡಿಲ್ಲ ನಾನು.
ಅದು ಬ್ಲೂಟೂತ್ ವರ್ಕ್ ಆಯ್ತಾ?
ಹಾಕೇ ಇಲ್ಲ.
ಏಕೆ?
ಸೌತೆಕಾಯಿ ತಿಂತಾ ಇದ್ದೆ. ಕಾವ್ಯ, ಒಂದೊಂದು ಫೋಟೋ ತೆಗಿ ಕಾವ್ಯ, ಬೇಗ.
ಸ್ವಲ್ಪ ಇದೆಲ್ಲ ಸೈಡಿಗೆ ಬಿಟ್ಬಿಡಿ ಇದಕ್ಕೆ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಒಂದು ಬ್ರೈಡಲ್ ವರ್ಕಿಗೋಸ್ಕರ kunigalನ ನಕ್ಷತ್ರ ಪ್ಯಾಲೇಸ್ಗೆ ಹೋಗ್ತಾ ಇದ್ವಿ. ಸ್ವಲ್ಪ ಅರ್ಜೆಂಟಲ್ಲಿ ಇದ್ವಿ. ಅಂದರೆ ಅವರು ಬಂದಿದ್ರು ಆನ್ ಟೈಮ್ಗೆ, ಬಟ್ ನನಗೆ ಸ್ವಲ್ಪ ವರ್ಕ್ ಇದ್ದಿದ್ದರಿಂದ ಶಾಪಲ್ಲಿ ಕೂಡ ಒಂದು ವರ್ಕ್ ಇತ್ತು. ಅದು ಮುಗಿಸ್ಕೊಂಡು ಹೋಗೋಷ್ಟ್ರಲ್ಲಿ ಸ್ವಲ್ಪ ಟೈಮ್ ಆಗೋಯ್ತು. ಅಂದರೆ ಹಾಫ್ ಆನ್ ಅವರ್ ಲೇಟ್ ಆಗೋಯ್ತು. ಮೂರು ಜನ ಇದ್ದಿದ್ದರಿಂದ ಮ್ಯಾನೇಜ್ ಆಯಿತು. ಅವರು ಆನ್ ಟೈಮಿಗೆ ಕರೆಕ್ಟಾಗಿ ರೆಡಿ ಆದರು. ಇನ್ನೂ ಕೂಡ ಟೈಮ್ ಇತ್ತು ಅವ್ರು ಫೋಟೋಶೂಟೆಲ್ಲ ಮಾಡಿಸ್ಕೊಳ್ಳೋ ಅಷ್ಟು. ಬಟ್ ನಮಗೆ ಅಲ್ಲಿ ವೀಡಿಯೋ ಎಲ್ಲ ಮಾಡೋಷ್ಟು ಟೈಮ್ ಇರಲಿಲ್ಲ. ಎಕ್ಸ್ಟ್ರಾ ನಾನ್ ಬ್ರೈಡಲ್ಸ್ ಕೂಡ ಇದ್ದರು ಇಬ್ಬರು. ಹಾಗಾಗಿ ನಮ್ಗೆ ವೀಡಿಯೋ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಫೈನಲಾಗಿ ಎಲ್ಲ ನಮ್ಮ ವರ್ಕ್ ಮುಗಿದ ಮೇಲೆ ನಾನೀಗ ಫೋಟೋಶೂಟ್ನ ಮಾಡಬೇಕಾದ್ರೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿರೋದಷ್ಟೇ. ಇವರು ನನ್ನ ಬ್ರೈಡು. makeup ನ ಸಿಂಪಲ್ಲಾಗಿ ನ್ಯಾಚುರಲಾಗಿ ಕೇಳಿದರು. ಹಾಗೆ hairstyle ಅಷ್ಟೇ ಫ್ರೀ ಕರ್ಲ್ಸ್ನ ಕೇಳಿದರು. ಹಾಗೆ ಜ್ಯುವೆಲ್ಸು ಕೂಡ ನಮ್ಮದೇನೆ. ಸ್ಯಾರಿನ ಒಂದು ಸಲ ಇದೇ ಥರ ನೋಡಿದರು. ನಾನು ಒಬ್ಬರು ಬ್ರೈಡ್ಗೆ ವೀರಭದ್ರೇಶ್ವರ ಚೌಟ್ರಿಯಲ್ಲಿ ಒಬ್ಬರು ಬ್ರೈಡ್ಗೆ makeup ಮಾಡಿದಾಗ ಇದೇ ಥರ ಸ್ಯಾರಿ ಜ್ಯುವೆಲ್ಸ್ ಎಲ್ಲ ಮ್ಯಾಚ್ ಮಾಡ್ಕೋಬೇಕು ಅಂತ ಅವರು ಕೂಡ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಚೆನ್ನಾಗಿ ಅರೇಂಜ್ ಮಾಡ್ಕೊಂಡಿದ್ರು. ಫೈನಲ್ ಲುಕ್ಕು ಈ ಥರ ಬಂದಿತ್ತು. ಹೇಗೆ ಕಾಣಿಸ್ತಿದೆ ಅಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಫೋಟೋಶೂಟ್ ನಮಗೆ makeup ಮಾಡೋದಕ್ಕಿಂತ ಫೋಟೋಶೂಟೇ ಟೈಮ್ ಜಾಸ್ತಿ ಹಿಡಿಯುತ್ತೆ ಅಂತ ಹೇಳ್ಬೋದು. ಅಂದರೆ ಅವರು ಎಕ್ಸಾಕ್ಟಾಗಿ ಪಿಕ್ಸ್ ಬರೋವರೆಗೂ ಬಿಡಲ್ಲ. ಮಾರ್ನಿಂಗಲ್ಲಿ ಅವರು ಸ್ವಲ್ಪ ಅರ್ಜೆಂಟಲ್ಲಿದ್ದರು. ಶಾಸ್ತ್ರಗಳೆಲ್ಲ ಜಾಸ್ತಿ ಬೇಗ ರೆಡಿಯಾಗಬೇಕು ಅಂದ್ಬಿಟ್ಟು ಅರ್ಜೆಂಟಲ್ಲಿದ್ದರು. ಆವಾಗಲೂ ಅಷ್ಟೇ ಏನು ವೀಡಿಯೋ ತೆಗಿಯೋದಕ್ಕಾಗಲಿಲ್ಲ.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಸರ್ಟಿಫಿಕೇಟ್ ಡೇ, ಅಂದರೆ ಮೊದಲನೇ ಬ್ಯಾಚ್ನ ಇವತ್ತು ಕೊನೆ ದಿನ. ಸರ್ಟಿಫಿಕೇಟ್ ಡೇಗೆ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಸಿಂಪಲಾಗಿ ರೆಡಿ ಆಗ್ತೀನಿ ಅಷ್ಟೇ. 12 ಓ ಕ್ಲಾಕಿಗೆ ಸ್ಟೂಡೆಂಟ್ಸ್ಗೆಲ್ಲ ಬರೋದಕ್ಕೆ ಹೇಳಿದ್ದೀನಿ. ಈಗ 11 ಆಗಿದೆ. ನಾನು ಕೂಡ makeup ಎಲ್ಲ ಮುಗಿಸ್ಕೊಂಡು ಇವಾಗಷ್ಟೇ ಬಂದಿದ್ದು. ಇವತ್ತೇ ಫಿಕ್ಸ್ ಮಾಡ್ಕೊಂಡಿದ್ರಿಂದ ಮುಗಿಸ್ಬಿಡೋಣ, ಸಂಡೇ ಎಲ್ಲರೂ ಕೂಡ ಫ್ರೀಯಾಗಿರ್ತಾರೆ ಅಂದ್ಬಿಟ್ಟು ಮುಗಿಸ್ಬಿಡೋಣ ಇವತ್ತೇ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹೇಗಾಗುತ್ತೆ ಅಂದ್ಬಿಟ್ಟು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡ್ತಾಯಿರಿ. ತುಂಬಾ ಚೆನ್ನಾಗಿ ಬಂದಿರುತ್ತೆ ವಿಡಿಯೋ ಅಂತ ನಾನು ಕೂಡ ಅಂದ್ಕೊಂಡಿದ್ದೀನಿ. ಸಿಂಪಲಾಗಿ ರೆಡಿ ಆಗ್ತೀನಿ. ತುಂಬ ಸಲ ತೋರಿಸಿದ್ದೀನಿ ನಾನು ರೆಡಿ ಆಗೋದೆಲ್ಲ. ಇವತ್ತು ಅದೇನು ವೀಡಿಯೋ ಮಾಡೋಕ್ಕೆ ಹೋಗಲ್ಲ ನಾನು. ವಿಡಿಯೋನ ಜಸ್ಟ್ ಈಗಷ್ಟೇ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಸ್ಟೂಡೆಂಟ್ಸ್ಗೆಲ್ಲ 12 ಓ ಕ್ಲಾಕಿಗೆ ಬರೋಕ್ಕೆ ಹೇಳಿದ್ದೀನಿ. ಅವರೆಲ್ಲ ಅಲ್ಲೇ ರೆಡಿಯಾಗಿ ಬರ್ತಾರೆ. hairstyle ಒಂದು ಇಲ್ಲಿ ಮಾಡ್ಕೋಬೋದು ಅಂತ ಅನಿಸುತ್ತೆ. ನೋಡೋಣ, ಬಂದಮೇಲೆ ಸಿಗ್ತೀನಿ. ಸರ್ಟಿಫಿಕೇಟ್ ಎಲ್ಲ ರೆಡಿಯಾಗಿದೆ. ಸರ್ಟಿಫಿಕೇಟು ಮತ್ತು ಮೆಡಲು ಬ್ಯಾಡ್ಜು ಎಲ್ಲ ರೆಡಿಯಾಗಿದೆ. ತುಂಬಾ ಖುಷಿ ಆಗ್ತಿದೆ, ಹಾಗೆ ತುಂಬ ಎಕ್ಸೈಟ್ಮೆಂಟ್ ಕೂಡ ಆಗಿದೆ. ಅಂದರೆ ಮೊದಲನೇ ಸಲ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡ್ತಿರೋದು ತುಂಬಾ ಖುಷಿ ಇದೆ ನನಗಂತೂ. ಸ್ಟೂಡೆಂಟ್ಸ್ ಎಲ್ಲ ಏನು ಹೇಳ್ತಾರೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಬನ್ನಿ ಈಗ ವಿಡಿಯೋನ ಕಂಟಿನ್ಯೂ ಮಾಡೋಣ. ತುಂಬ ಸಿಂಪಲಾಗಿ ರೆಡಿ ಆಗ್ತಾಯಿದ್ದೀನಿ ಅಷ್ಟೇ. ಇವತ್ತು ಫೋಟೋಶೂಟ್ ಮಾಡೋಣ ಚಿಕ್ಕದಾಗಿ ಇಲ್ಲೇ, ಅಂದರೆ ಸರ್ಟಿಫಿಕೇಟ್ ಎಲ್ಲ ಕೊಡೋವಾಗ ಸ್ವಲ್ಪ ಲೈಟಾಗಿ ಸಿಂಪಲಾಗಿ ಫೋಟೋಶೂಟು ನಮ್ಮ ಮೊಬೈಲಲ್ಲೇ. ಫೋಟೋಗ್ರಾಫರ್ ಇವತ್ತೇನು ನಾನು ಹೇಳಿಲ್ಲ, ಅವರು ಸ್ಯಾಟರ್ಡೆ ಸಂಡೇ ಬ್ಯುಸಿ ಇರ್ತಾರೆ, ಹಂಗಾಗಿ ನಾನು ಏನು ಹೇಳೋಕ್ಕೋಗಿಲ್ಲ. ಸಿಂಪಲ್ಲಾಗಿ ನಾನೇ ಇಲ್ಲಿ ನಮ್ಮ ಮೊಬೈಲಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ರೆಡಿ ಆಗ್ತಿದ್ದೀನಿ ಅಷ್ಟೇ, ತುಂಬ ಜಾಸ್ತಿ ಏನಲ್ಲ, ಲೈಟಾಗಿ. ರೆಡಿ ಆಗೋದು ಫುಲ್ ಏನು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ ನಾನು. ರೆಡಿ ಆಗೋ ಅಷ್ಟರಲ್ಲಿ ಮನೆಯವ್ರ ಕಡೆಯಿಂದ ಕೇಕು ಕೂಡ ತರಿಸ್ದೆ. ಇರಲಿ ಇವತ್ತು ಒಂದು ಸಿಂಪಲಾಗಿ ಸೆಲೆಬ್ರೇಷನ್ ಥರ ಆಗಲಿ ಅಂದ್ಬಿಟ್ಟು, ಅಷ್ಟೊತ್ತಿಗೆ ಸ್ಟೂಡೆಂಟ್ಸ್ಗೆ ಸರ್ಪ್ರೈಸ್ ಆಗಿರಲಿ ಅಂದ್ಬಿಟ್ಟು ಅವ್ರು ಬರೋ ಅಷ್ಟರಲ್ಲಿ ತರಿಸಿ ಎತ್ತಿಟ್ಟಿದ್ದೆ. ಇನ್ನೊಂದು ಅವರು ಕೂಡ ನನಗೆ ಸರ್ಪ್ರೈಸ್ ಕೊಟ್ಬಿಟ್ರು. ಅವರು ಒಂದು ಕೇಕನ್ನು ಮತ್ತೆ ತೊಗೊಂಬಂದಿದ್ರು. ಖುಷಿ ಆಯಿತು ಅಂತಲೇ ಹೇಳ್ಬೋದು. ಇಬ್ಬರು ಅನ್ಪ್ಲ್ಯಾನೆಡ್ ಆಗಿ ಮಾಡಿದ್ದು. ಹಾಗೆ ಅಷ್ಟೊತ್ತಿಗೆ ಸ್ಟೂಡೆಂಟ್ ಕೂಡ ಬಂದರು. ಅವ್ರ ಹತ್ರ ನಾನೀಗ hairstyle ನ ಮಾಡಿಸ್ಕೊತಿದ್ದೀನಿ. ಏನಿಲ್ಲ, ಸಿಂಪಲ್ಲಾಗಿ ಕರ್ಲ್ ಮಾಡಿಸ್ಕೊತಾ ಇರೋದು ಅಷ್ಟೇ. ಇವತ್ತು ನನ್ನ ಸ್ಟೂಡೆಂಟ್ಸ್ಗೆಲ್ಲ ಒಂದು ಸ್ಪೆಷಲ್ ಡೇ, ಹಾಗೆ ಬಿಗ್ ಡೇ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಅಷ್ಟೇ ಅಲ್ವಾ, ಈ ಒಂದು ದಿನ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವುದೇ ಪ್ರೊಫೆಷನ್ ಆಗಿರ್ಬೋದು, ಫೈನಲಾಗಿ ಆ ಸರ್ಟಿಫಿಕೇಟ್ನ ತಗೊಳ್ಳುವಾಗ ತುಂಬಾ ಖುಷಿಯಾಗಿರ್ತಾರೆ, ತುಂಬಾ ಎಕ್ಸೈಟ್ಮೆಂಟ್ ಆಗಿರ್ತಾರೆ. ಅವ್ರ ಫೇಸಲ್ಲಿ ನೀವು ಕೂಡ ನೋಡ್ಬೋದು. ಎಲ್ಲರೂ ಕೂಡ ರೆಡಿ ಆಗ್ತಿದ್ದಾರೆ. ಮನೆಯಿಂದನೇ ಡ್ರೆಸ್ಅಪ್ ಆಗಿ ಬಂದಿದ್ದರು. ಇಲ್ಲಿ ಜಸ್ಟ್ hairstyle ಎಲ್ಲ ಮಾಡ್ಕೊತಿದ್ದಾರೆ ಅಷ್ಟೇ.
ನಾವೇ makeup ಆರ್ಟಿಸ್ಟ್ಗಳಾಗಿ ಇನ್ನೊಬ್ರಿಗೆ ರೆಡಿ ಮಾಡೋರಾಗಿ ನಾವೇ ನಮ್ಮ ಸ್ಪೆಷಲ್ ದಿನಗಳಲ್ಲಿ ರೆಡಿ ಆಗಿಲ್ಲ ಅಂದರೆ ಹೇಗಲ್ವಾ? ಹಂಗಾಗಿ ಸ್ವಲ್ಪ ಸಿಂಪಲಾಗಿ ಟಚಪ್ನು ಕೂಡ ಮಾಡ್ಕೊತಿದ್ದಾರೆ.
ಯಾರ್ಯಾರು ಫೋಟೋ ತೆಗಿಬೇಕು ತಕೊಂಡ್ಬಿಡ್ರಿ.
ಫೋಟೋ ತೆಗಿತಾ ಇಲ್ಲ, ನಾನು ವಿಡಿಯೋ ಮಾಡ್ತಾ ಇರೋದು ಯೂಟ್ಯೂಬ್.
ನೋಡಿ ಫ್ರೆಂಡ್ಸ್,
ರೆಡಿ ಆಗಿದ್ದಾರೆ ಎಲ್ಲರೂ, ರೆಡಿ ಆಗಿದ್ದಾರೆ.
3 ಅವರ್ ಆಯ್ತು makeup ಆಗಕ್ಕೆ, 2 ಅವರ್ ಆಯ್ತು.
ಸೂರಿ, ವಿಡಿಯೋ ನಾನು ಒರಿಜಿನಲ್ ಹಂಗೆ ಹಾಕ್ತೀನಿ, ಮಾತಾಡಬೇಡ ಸುಮ್ಮನಿರು.
ಸರಿ ಸರಿ, ಆಯ್ತಾ.
ಹಾಂ, ಬನ್ನಿ ಪಕ್ಕಕ್ಕೆ. ಎಲ್ಲರೂ ರೆಡಿ ಆಗಿದ್ದಾಯ್ತು. ಇವಾಗ ಇನ್ನೇನು ಸರ್ಟಿಫಿಕೇಟ್ ಇಸ್ಕೊಳಕ್ಕೆಲ್ಲ ರೆಡಿನಾ?
ಎಲ್ಲ ರೆಡಿ ರೆಡಿ.
ಏನ್ ಅನ್ಸ್ತಾ ಇದೆ ಹೇಳಿ?
ಕ್ಯೂರಿಯಾಸಿಟಿ ಸರ್ಟಿಫಿಕೇಟ್ ಇಸ್ಕೊಳಕ್ಕೆ.
ನೋಡ್ಬಿಟ್ಟಿದ್ದೀರಲ್ವಾ?
ಆದ್ರೂ ಬಿಗ್ ಡೇ ಇವತ್ತು.
ಹ್ಮ್. ತಗೊಂತಾ ಇರೋದಕ್ಕೆ ನಿಮ್ಗೆ ಖುಷಿ ಇದೆಯಾ? ಕಲ್ತಿದ್ದೀನಿ ಅಂತ ಅನ್ಸ್ತಿದ್ಯಾ?
ತುಂಬಾ ಚೆನ್ನಾಗಿ ಕಲ್ತಿದೀವಿ ಅನ್ನಿಸ್ತಿದೆ.
ವಿಡಿಯೋನ ಕೊನೆವರೆಗೂ ಹಾಗೆ ನೋಡ್ತಾ ಇರಿ, ಹೇಗಾಯ್ತು ಅಂತ ಫುಲ್ ಡೀಟೇಲ್ ಆಗಿ ನಾನು ಶೇರ್ ಮಾಡ್ತೀನಿ. ಈಗ ನೆಕ್ಸ್ಟ್ ಬ್ಯಾಚಿಗೆ ನನಗೆ ಸಿಕ್ಕಿರೋರು ಇಲ್ಲೊಬ್ರು, ನೆನ್ನೆ ಬಂದಿರೋರು ಒಬ್ರು ಇಲ್ಲಿ ಲೋಕಲ್ ಅವ್ರು ಬಿಟ್ರೆ ಇನ್ನೆಲ್ಲ ಬಂದಿರೋರು ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಬಂದಿರೋರೇ ಬಂದಿರೋದು, ಆಯ್ತಾ? ಈಗ ಅವರು ನಮ್ಮನ್ನ ಹತ್ರದಿಂದ ನೋಡ್ದಲೆ ಬರೀ ಅಲ್ಲಿ ನೋಡಿ ನಮ್ಮನ್ನ ನಂಬಿ ಬರ್ತಾರೆ ಅಂದ್ರೆ, ಈಗ ನಾವು ಅದಕ್ಕೋಸ್ಕರ ಕೆಲಸ ಮಾಡಿರೋದು ಏನೋ ವರ್ಕ್ ಆಯ್ತು ಅಂತಲ್ವಾ? ಈಗ ಇಷ್ಟು ಸುಮ್ಮನೆ ಇಷ್ಟು ಕಷ್ಟಪಟ್ಟು ಈಗ ಸುಮ್ಮನೆ ಕೊಟ್ಟ ಕಳಿಸ್ತಾ ಅಂದ್ರೆ ಏನಾಯ್ತು? ಈಗ ಅದು ನಮಗೆ ಮೆಮೊರಿನೂ ಆಯ್ತು. ಈಗ ನಾನು ನನ್ನ ಕೆಲಸ ತೋರಿಸ್ಲೇಬೇಕು ಜನಗಳಿಗೆ. ತೋರಿಸ್ಲಿಲ್ಲ ಅಂದ್ರೆ ಏನೂ ಆಗಲ್ಲ ಆಯ್ತಾ? ಮೂಲೆ ಕೂತ್ಕೊಂಡು ಓ ಬರ್ಲಿಲ್ಲ ಬರ್ಲಿಲ್ಲ ಆಗಿಲ್ಲ ಅಂದ್ರೆ ಏನೂ ನಡೀತಿರ್ಲಿಲ್ಲ. ಈಗ ಏನಕ್ಕೆ ನಾವು ಪ್ರೆಸೆಂಟೇಷನ್ ಹೆಂಗ್ ಕೊಡ್ತೀವಿ, ಯಾವುದೇ ಮಾಡ್ಲಿ, ಯಾವ ಕೆಲಸ ಮಾಡ್ಲಿ, ಅದು ಮೇಯ್ನ್ ಮ್ಯಾಟ್ರ್ ಆಗುತ್ತೆ. ಈಗ ಇವತ್ತೇನ್ ವಿಡಿಯೋ ನಾನು ಈಗ ಹಾಕ್ತೀನಿ, ಅದು ನನಗೆ ಮುಂದಕ್ಕೆ ಸಖತ್ ಹೆಲ್ಪ್ ಆಗುತ್ತೆ, ನಿಮಗೂ ಅಷ್ಟೇ ಅಲ್ವಾ? ಈಗ ನಿಮ್ಮ ಫೋಟೋ ಅಂದ್ರೆ ಈಗ ತಕ್ಕೊಳ್ಳೇಬೇಕಾ, ಹಾಕ್ಲೇಬೇಕಾ? ನಿಮ್ಮ ಪೇಜಲ್ಲಿ ಈಗ ನಾನು ಸರ್ಟಿಫೈಡ್ ಅಂತ ಈಗ ತೋರಿಸ್ಲೇಬೇಕಾ? ಅದು ಹಾಕೊಂಡ್ರ ಕೆಳಗಡೆ ಲೈನ್ Instagram ಅಲ್ಲಿ ಹಾಕೊಳ್ಳಿ, ಅದು ಚೇಂಜ್ ಮಾಡಿ. ನನ್ನ ಡ್ರೀಮು ಕಂಪ್ಲೀಟ್ ಆಗೈತೆ, ನಿಮ್ದು ಆಗಲಿ, ಆಯ್ತಾ? ಆಲ್ the best. ಕೊಡಿ ಕೈ. ನೀವು ಒಂದಿನ ನನ್ನ ಥರನೇ ಆಗಿ, ಆಯ್ತಾ? ಒಳ್ಳೇದಾಗ್ಲಿ, ಇಂಟ್ರೆಸ್ಟಾಗಿ ಕೆಲಸ ಮಾಡಿ, ಆಯ್ತಾ?
ಹತ್ರ ತೆಗಿ ಒಂದು ಫೋಟೋ, ವಿಡಿಯೋ ಸ್ಟಾಪ್ ಮಾಡ್ಬಿಟ್ಟು ಒಂದು.
ಚೈತ್ರಕ್ಕ ಬನ್ನಿ.
ಚೈತ್ರ ಕನ್ಯಾ? Congrats Chaitra, ಮೊದಲನೇ ಸ್ಟೂಡೆಂಟು. ಆಯ್ತಾ? ಚೆನ್ನಾಗಿ ಕಲೀರಿ, ಚೆನ್ನಾಗಿ ಮಾಡಿ, ಇಂಟ್ರೆಸ್ಟಾಗಿ ಕಲೀರಿ.
ನಾನು ಆಲ್ರೆಡಿ ಸರ್ಟಿಫಿಕೇಟ್ ಇಶ್ಯೂ ಮಾಡೋ ವೀಡಿಯೋಸ್ ಎಲ್ಲ ಇನ್ಸ್ಟಾಗ್ರಾಮು ಶಾರ್ಟ್ಸಲ್ಲೆಲ್ಲ ಅಪ್ಲೋಡ್ ಮಾಡಿದ್ದೆ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು, ತುಂಬ ಜನಕ್ಕೆ ಇಷ್ಟ ಆಯಿತು. ಯಾಕಂದರೆ ಅಲ್ಲಿ ನಾನು ಇತ್ತು ಮ್ಯೂಸಿಕ್ನ ಹಾಕ್ಬಿಟ್ಟು ಒಂದು ಒಳ್ಳೆ ಹಾಡನ್ನು ಸೆಟ್ ಮಾಡಿ ಹಾಕಿದ್ರಿಂದ ತುಂಬ ಚೆನ್ನಾಗಿ ಅದು ರೀಚ್ ಆಯಿತು. ಹಾಗೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಬಂತು, ತುಂಬ ಇಷ್ಟ ಆಯಿತು ಕೂಡ ತುಂಬ ಜನಕ್ಕೆ ವೀಡಿಯೋ. ಇದೆಲ್ಲ ಯೂಟ್ಯೂಬ್ಗೆ ಅಂತ ಮಾಡಿರೋ ವೀಡಿಯೋಸು. ಸ್ವಲ್ಪ ಅಂದರೆ ಇದು ಹಳೆ ಮೊಬೈಲಲ್ಲಿ ನಾನು ಅದರಲ್ಲೇ ಯೂಟ್ಯೂಬ್ನ ಮೇಂಟೈನ್ ಮಾಡ್ತಿರೋದ್ರಿಂದ ಅದರಲ್ಲಿ ಮಾಡಿರೋಂಥ ವೀಡಿಯೋಸು. ಈಗ ನನ್ನ ಸ್ಟೂಡೆಂಟ್ಸ್ ಒಪಿನಿಯನ್ನ ಕೇಳೋಣ ಬನ್ನಿ.
ಇದೆ ಈ ಪ್ಲಾಟ್ಫಾರ್ಮಿಗೆ ಬರಬೇಕು ಅಂತ ತುಂಬ ಇಷ್ಟ ಇತ್ತು. ಆಮೇಲೆ ತುಂಬ ದಿನದಿಂದ ಕಲಿಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಬೆಂಗಳೂರಲ್ಲೆಲ್ಲ ಹೋಗಿ ಕಲಿಯೋಕ್ಕೆ ಮನೇಲಿ ಬಿಡಲ್ಲ. ಆಮೇಲೆ Kunigal ಈ ಥರ ಬೆಸ್ಟ್ ಅಕಾಡೆಮಿ ಓಪನ್ ಆಗಿದೆ ಅಂತ ಗೊತ್ತಿತ್ತು. ಆ್ಯಂಡ್ ನಾನು ನಿಮ್ಮ ನಾರ್ಮಲಾಗಿ ಬರ್ತಿದ್ದೆ.
ಕಸ್ಟಮರ್ ಆಗಿ ಬರ್ತಿದ್ದವರು.
ಅದಕ್ಕೆ ಆಮೇಲೆ ಕಾಂಟ್ಯಾಕ್ಟ್ ನಂಬರ್ ಸೇವ್ ಇತ್ತು. ನೀವು ಯಾವತ್ತು ವಾಟ್ಸಪ್ಪಲ್ಲಿ ಹಾಕಿದ್ರೆ ಅವತ್ತೇ ಫಸ್ಟ್ ನಾನು ನಮ್ಮ ಮನೇಲಿ ಕೇಳಿದೆ. ಫಸ್ಟ್ ಬೇಡ ಬೇಡ ಅಂತ ಹೇಳ್ತಿದ್ರು. ಆಮೇಲೆ ಲಾಸ್ಟಲ್ಲಿ ಇಲ್ಲ ಹೋಗ್ಲೇಬೇಕು, ಫಸ್ಟ್ ಬ್ಯಾಚಿಗೆ ಹೋಗ್ಲೇಬೇಕು ಅಂತ ಹೇಳಿ ಬಂದೆ. ಫಸ್ಟ್ ಡೇ ಸ್ವಲ್ಪ ನರ್ವಸ್ ಆಗಿ ಬಂದೆ, ಬಟ್ ಕರೆಕ್ಟಾಗಿ ನನಗೆ ಕಂಫರ್ಟ್ ಅನ್ನಿಸ್ತು. ಯಾವುದೇ ರೀತಿ ಏನು ಭಯ ಅಂತ ಏನು ಅನ್ನಿಸ್ಲಿಲ್ಲ. ಆ್ಯಂಡ್ ಇವ್ರ ಟೀಚಿಂಗ್ಸು ಅಷ್ಟೇ, ಫಸ್ಟ್ ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ಗೆ ಹೇಳ್ಕೊಟ್ಟಿರೋ ಥರ ಹೇಳ್ಕೊಟ್ರು. ಇದುವರೆಗೂ ಒಂದಿನನೂ ಬೋರ್ ಆಗಲಿ ಅಥವಾ ಅರ್ಥ ಆಗದೆ ಇರೋ ಥರ ಆಗಲಿ ಯಾವತ್ತೂ ಏನೂ ಆಗಿಲ್ಲ. ನೀಟಾಗಿ ಪರ್ಫೆಕ್ಟಾಗಿ ಹೇಳ್ಕೊಟ್ರು. ಇದುವರೆಗೂ ಕಲ್ತಿರೋದೆಲ್ಲ ಹಾಗೆ ನೆನಪಿದೆ, ಅಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಆ್ಯಂಡ್ 4-5 ಟೈಮ್ಸ್ ವರ್ಕು ಕೂಡ ಕರ್ಕೊಂಡೋಗಿದ್ದಾರೆ. ನನ್ನ ಕಾಂಟ್ಯಾಕ್ಟಲ್ಲಿ ಇರೋರೆಲ್ಲ ಕೇಳ್ತಾರೆ, ನಿಮ್ಗೆ ಎಷ್ಟು ಲಕ್ಕಿ ಅಲ್ವಾ, ನೀವೆಲ್ಲರಿಗೂ ಕರ್ಕೊಂಡು ಹೋಗ್ತಾರಲ್ಲ ನಿಮ್ಮ ಮ್ಯಾಮ್ ಜೊತೆಲಿ, ನಿಮ್ಗೆಲ್ಲ ಗೊತ್ತಿರುತ್ತಲ್ವ ಆಗಲೇ ಹೇಗೆ ವರ್ಕ್ ಮಾಡೋದು ಅಂತ ಕೇಳ್ತಾರೆ. ಹೌದು, ನಾನು ಅವ್ರಿಗೆ ಅದನ್ನೇ ರಿಪ್ಲೈ ಮಾಡಿದ್ದೀನಿ. ಹೌದು, ತುಂಬಾ ಒಳ್ಳೆ ಅಕಾಡೆಮಿ, ಒಳ್ಳೆ ಮೆಂಟರ್ ಕೂಡ, ನನಗೆ ಎಲ್ಲ ವರ್ಕಲ್ಲಿ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಆ್ಯಂಡ್ ಜೊತೆಲಿ ಕರ್ಕೊಂಡು ಹೋಗಿರೋದ್ರಿಂದ ಎಕ್ಸ್ಪೀರಿಯನ್ಸ್ ಕೂಡ ಇನ್ನೂ ಚೆನ್ನಾಗಿ ಜೊತೆಲಿ ಆಗಿದೆ. ಯಾರನ್ನ ಹೆಂಗ್ ಮಾತಾಡಿಸ್ಬೇಕು, ಮ್ಯಾನೇಜ್ ಮಾಡ್ಬೇಕೆಲ್ಲ ಹೇಳ್ಕೊಟ್ಟಿದ್ದಾರೆ.
ಮ್ಯಾನೇಜ್ ಮಾಡಬೇಕು.
ಸೊ ನಾನು ಎಲ್ಲರಿಗೂ ಪ್ರಿಫರ್ ಮಾಡ್ತೀನಿ ಬೆಸ್ಟ್ ಅಕಾಡೆಮಿ ಅಂತ. ಆ್ಯಂಡ್ ಬೆಸ್ಟ್ ಮೆಂಟರ್ ಅಂತಲೂ ಕೂಡ ಹೇಳಕ್ಕೆ ತುಂಬಾ ಇಷ್ಟಪಡ್ತೀನಿ. Thank you ma'am.
Thank you so much.
And ನನಗೂ ಕೂಡ ಹೆಲ್ಪ್ ಮಾಡಿದ್ರು. ನಾನು ಆರಿ ವರ್ಕ್ ಬ್ಲೌಸ್ನ ಎಲ್ಲ ಡಿಸೈನ್ ಮಾಡ್ತೀನಲ್ಲ, ಅದನ್ನು ಕೂಡ ಯೂಟ್ಯೂಬಲ್ಲಿ ಹಾಕಿ ಕೊಟ್ರು. ಅದರಿಂದ ವ್ಯೂಸ್ ಕೂಡ ತುಂಬಾ ಚೆನ್ನಾಗಿ ಹೋಗ್ತಿದೆ.
ಅದರಿಂದ ನಿಮಗೆ ಆರ್ಡರ್ ಏನಾದ್ರು ಸಿಕ್ಕಿದ್ಯಾ?
ಅದನ್ನೇ ನೋಡಿದೆ ಯೂಟ್ಯೂಬ್ ಅಲ್ಲಿ ಆಗ್ಲೇ 7K views ಆಗಿದೆ. ಅದರಲ್ಲಿ ಆಗ್ಲೇ ತುಂಬಾ ಜನ ಬಂದಿದೆ.
ಎನ್ಕ್ವೈರಿ ಬಂದಿದ್ಯಾ?
ಒಬ್ರು ಮಾತ್ರ ಇವಾಗ ವೀಕೆಂಡ್ ಬ್ಯಾಚ್ಗೆ ಬರ್ತೀನಿ ಅಂತ ಹೇಳಿದ್ದಾರೆ, ಅವರು ಟೀಚರ್ ಅಂತೆ. ಸೊ ವೀಕೆಂಡ್ ಬ್ಯಾಚ್ ಮಾಡಿದ್ರು. ಸೊ ಒಬ್ರೋ ಇಬ್ರೋ ಒಟ್ನಲ್ಲಿ ಬರ್ಲಿ ಅಂತ ಹೇಳಿದೀನಿ.
ಬಂತಾ?
ಅದು ಇನ್ನು ತುಂಬಾ ಜನ ಆನ್ಲೈನ್ ಕೇಳ್ತಿದ್ದಾರೆ, ಬಟ್ ಆನ್ಲೈನ್ ಅಷ್ಟು ಪ್ಲಾನ್ ಇಲ್ಲ, ಸಜೆಸ್ಟ್ ಮಾಡ್ತಿದ್ದಾರೆ, ನೋಡ್ಬೇಕು.
ಮಾಡಿ, ಒಳ್ಳೇದಾಗ್ಲಿ. ಅದನ್ನು ಮಾಡಿ, ಇದನ್ನು ಮಾಡಿ.
ನಿನ್ನಿಂದ ಒಂದ್ ವರ್ಕ್, ಒಂದ್ ಕೆಲಸ ಸಿಕ್ತಂಗ ಆಯ್ತು ಇವಾಗ ನನ್ಗೂನು ಅಂತ.
ಮಾಡಿ, ಒಳ್ಳೇದಾಗ್ಲಿ ಆಯ್ತಾ?
Thank you.
All the best.
ನಾನು ಏನ್ ಮಾತಾಡ್ಲಿ?
ಏನ್ ನಿಮ್ ಮನ್ಸಲ್ಲಿರೋದು ಹೇಳಿ.
ಇರೋ ಬರೋ ಕತೆ ಎಲ್ಲ ಒಳ್ಳೆ ಹಂಗೆ ಕತೆ ಸ್ಟಾರ್ಟ್ ಮಾಡಿದಾಗ
ಹೇಳ್ತೀರಿ, ಡೈಲಾಗ್ ಹೊಡಿ, ಡೈಲಾಗ್ ಹೊಡಿತೀರಿ. ಕತೆ ಬೇಡಪ್ಪ, ಲೈಟಾಗಿ ಹೇಳಿ. ಹೇಳಿ, ಏನ್ ಅನ್ಸ್ತು ಚೈತ್ರ ನಿಮಗೆ ಬಂದಿದ್ದಕ್ಕೆ? ಏನಾದ್ರು ಕಲ್ತಿದೀನಿ ಅಂತ ಅನ್ಸ್ತಾ?
ಕಲ್ತಿದ್ದೀನಿ, ಖುಷಿ ಆಯ್ತು ತುಂಬಾ. ಯಾಕಂದ್ರೆ Kunigalಲ್ಲಿ ಯಾರು ಫಸ್ಟ್ ಟೈಮ್ ಇದನ್ನ ಅಕಾಡೆಮಿ ಹೇಳ್ಕೊಡ್ತೀನಿ ಅಂತ ಯಾರು ಇರ್ಲಿಲ್ಲ. ನಾನು ಕಲಿಬೇಕು ಅಂತ ಆಸೆ ಇತ್ತು.
ಬಟ್ ಕಲಿಯಕ್ಕೆ ಇಲ್ಲಿ ಯಾರು ಹೇಳ್ಕೊಡ್ತೀನಿ ಕುಣಿಗಲಲ್ಲಿ ಫಸ್ಟ್ ಟೈಮ್ ಯಾರು ಹಿಂಗ್ ಮುಂದೆ ಬಂದಿರ್ಲಿಲ್ಲ ಅಕಾಡೆಮಿ ನಡ್ಸಕ್ಕೆ. ನಾನು ಒಂದು ಹಿಂಗೆ ಮೊಬೈಲ್ ನೋಡ್ತಾ ನಿಮ್ದು ಸ್ಟೋರೀಸ್ ನೋಡಿದಾಗ ನಾನು ಕಲಿಬೇಕು, ಫಸ್ಟ್ ಬ್ಯಾಚ್ಗೆ ನಾವು ಹೋಗ್ಬೇಕು ಅಂತ ಬಂದು
ನನ್ನ ಮೊದಲನೇ ಎನ್ಕ್ವೈರಿ ಮಾಡಿದ್ದೆ ಇವರು. ನಾನು ಸ್ಟೂಡೆಂಟ್ ಈ ತರ ಅಕಾಡೆಮಿ ಮಾಡ್ತೀನಿ ಅಂದಾಗ
ಅದು ಫಸ್ಟು ಹೋಗಿ ಮತ್ತೆ ನಾನು ಬರಲ್ಲ ಅಂತ ಅಂದು ಮತ್ತೆ ಕಲೀಲೇಬೇಕು ಅಂತ ಮತ್ತೆ ಬಂದಿದ್ದೀನಿ.
ಅಡ್ವಾನ್ಸ್ ಪೇ ಮಾಡಿ,
ಚೆನ್ನಾಗಿ ಹೇಳ್ಕೊಟ್ರು ಅಂತ ಹೇಳಿ
ಅಡ್ವಾನ್ಸ್ ಪೇ ಮಾಡಿ ಒಂದ್ಸಲ ನಂಗೆ ಬೇಡ, ನಮ್ಮ ಮನೇಲಿ ಬೇಡ ಅಂತ ಅಂದ್ಬಿಟ್ಟು ವಾಪಸ್ ಹಾಕಿಸ್ಕೊಂಡು, ಇಲ್ಲ ನಾನು ಮತ್ತೆ ಮೊದಲನೇ ದಿನಕ್ಕೆ ಬರಕ್ಕಾಗ್ಲಿಲ್ಲ, ನೆಕ್ಸ್ಟ್ ಡೇಗೆ ಬಂದ್ರು.
ಮತ್ತೆ ನೆಕ್ಸ್ಟ್ ಡೇ ಬಂದು ಕಲ್ತಿದ್ದೀನಿ. ಚೆನ್ನಾಗಿ ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ. ಬಟ್ ಅಕ್ಕ ಎಲ್ಲಾ ವರ್ಕಿಗೂ ಕರ್ಕೊಂಡು ಹೋಗಿದ್ದಾರೆ ನಮ್ಮನ್ನ, ಮಾಡ್ತಿದ್ದಾರೆ. ಒಂದ್ ಸ್ವಲ್ಪ ಧೈರ್ಯ ಅನ್ನೋದು ನಮ್ಗಿದೆ, ಮಾಡ್ತೀವಿ ಅನ್ನೋ ಕಾನ್ಫಿಡೆಂಟ್ ಇದೆ.
ಈಗ ಪ್ರಾಡಕ್ಟ್ಸ್ ಎಲ್ಲ ಇನ್ವೆಸ್ಟ್ ಮಾಡಿದೀರಲ್ವಾ, ಹಿಂಗ್ ಮಾಡ್ಬೋದು ಅಂತ ಕಾನ್ಫಿಡೆನ್ಸ್ ಇರೋದಕ್ಕೆ ಅಲ್ವಾ?
ಮಾಡ್ಬೋದು ಅನ್ನೋ ಕಾನ್ಫಿಡೆಂಟ್ ಇದೆ. ಚೆನ್ನಾಗಿ, ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ನಿಮ್ಗೆ ಅರ್ಥ ಆಗದ ನಾನು ಹೇಳ್ಕೊಡ್ತಿದ್ದು?
ತುಂಬಾ ಚೆನ್ನಾಗಿ ಅರ್ಥ ಆಗೈತೆ. Thanks ಅಕ್ಕ. ಇಷ್ಟು ಇಷ್ಟು ತಾಳ್ಮೆಯಿಂದ ಯಾರು ಹೇಳ್ಕೊಡಲ್ಲ, ನಿಜ.
ಹೌದಾ? ಹಾ, ಹೇಳಿ.
ತುಂಬಾ ತಾಳ್ಮೆಯಿಂದ ಹೇಳ್ಕೊಟ್ಟಿದ್ದೀರಾ. ಒಂದಿನ ನಮಗೆ ಬೇಜಾರ್ ಮಾಡ್ಕೊಂಡಿಲ್ಲ, ಹಿಂಗ್ ಮಾಡಿ ಹಿಂಗ್ ಮಾಡಿ ಅಂತ ಒಂದ್ ಸ್ವಲ್ಪ ಇದಾಗೂ ಮಾತಾಡಿಲ್ಲ. ಚೆನ್ನಾಗಿ ಹೇಳ್ಕೊಟ್ಟಿದ್ದೀರಾ.
Thank you so much ಆಯ್ತಾ? ಚೆನ್ನಾಗಿ ಕಲೀರಿ, ಚೆನ್ನಾಗಿ ಮಾಡಿ ಮುಂದಕ್ಕೆ. ಅನ್ನಿಸ್ತು ನಿಮಗೆ ಹೇಳಿ?
ಫೈನಲಿ ನಾನು ಚಿಕ್ಕ ವಯಸ್ಸಿಂದ ಆಸೆ ಪಟ್ಟಿದ್ದು dream ಕಂಪ್ಲೀಟ್ ಆಯಿತು. ನಾನು SLC ಹೋದ್ಮೇಲೆ ಫ್ಯಾಷನ್ ಡಿಸೈನರ್ ಆಗಬೇಕು ಅಂತ ನಂಗೆ ತುಂಬ ಇಂಟ್ರೆಸ್ಟ್ ಇತ್ತು. ತುಮಕೂರಲ್ಲಿ ಕಾಲೇಜಲ್ಲಿ ಅಡ್ಮಿಷನ್ ಆಗಬೇಕು ಅಂತಲೂ ಹೊರಟಿದ್ದೆ. ಬಟ್ ನಮ್ಮ ಅಪ್ಪ ಅಮ್ಮ ಎಲ್ಲ ತುಮಕೂರು to Kunigal up and down ಮಾಡೋಕ್ಕಾಗಲ್ಲ, ನಿನ್ ಕೈಲಿ ಆಗಲ್ಲ, ಅದೆಲ್ಲ ಮಾಡೋಕ್ಕೆ ಬೇಡ ಅಂತ ಅಂದ್ಬಿಟ್ಟು ರಿಸ್ಟ್ರಿಕ್ಷನ್ ಮಾಡಿದ್ರು. ಆದರೂ ತುಂಬ ಆಸೆ ಇತ್ತು. ಇಲ್ಲಿ Kunigal ಪಾರ್ಲರ್ಗಳಲ್ಲಿ ಎಷ್ಟೋ ಹತ್ರ ಕೇಳಿದೆ, ನೀವು ಮಾಡ್ತೀರಾ, ನೀವು ಹೇಳ್ಕೊಡ್ತೀರಾ, ನೀವು ಹೇಳ್ಕೊಡ್ತೀರಾ ಅಂತ ಕೇಳಿದೆ. ಬಟ್ ಯಾರೂ ಅಷ್ಟೊಂದು ಚೆನ್ನಾಗಿ ರೆಸ್ಪಾನ್ಸ್ ಮಾಡಲೂ ಇಲ್ಲ. ಪ್ಲಸ್ ಎಲ್ಲ ಹೈಯೆಸ್ಟ್ ಅಮೌಂಟು ಹೇಳೋಕೆ ಸ್ಟಾರ್ಟ್ ಆದರು. ಬರೀ 20 ಡೇಸ್, 30 ಡೇಸ್ ಈ ಥರದಕ್ಕೆ ಹೈಯೆಸ್ಟ್ ಅಮೌಂಟು 50, 60 ಈ ಥರ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಹಂಗಾಗಿ ಅದನ್ನ ಆಸೆ ಅಲ್ಲೇ ಬಿಟ್ಟಿದ್ದೆ. ಆಮೇಲೆ ಮತ್ತೆ ಈ ಕೆಲ್ಸಕ್ಕೆ ಹೋಗ್ತಿದ್ದೆ ನಾನು. ಆ್ಯಕ್ಚುಲಿ ಜಾಬ್ ಮಾಡ್ತಾ ಇದ್ದೀನಿ, ಜಾಬ್ಗೆ ಹೋಗ್ತಾ ಇದ್ದೆ. ಅಷ್ಟರಲ್ಲಿ ಅಕ್ಕ ನನಗೆ ಜಸ್ಟು ಒಂದು ಐಬ್ರೋ ಮಾಡಿಸ್ಕೊಳಕ್ ಬಂದು ನಂಗೆ ಅವ್ರು ಪರಿಚಯ ಆದರು. ಆ ಡೈಲಿ ಕಸ್ಟಮರ್ ಆದೆ ಅವ್ರಿಗೆ. ಕಸ್ಟಮರ್ ಆಗಿಬಿಟ್ಟು ಹಿಂಗೆ ಒಂದು ಮಾಡಿ ಅಕ್ಕ ಅಂತ ನಾನು ಕೇಳಿದ್ದೆ. ನೀವು ಹೇಳ್ಕೊಡೋದಾದ್ರೆ ನಾನು ಬರ್ತೀನಿ, ನಾನು ಕಲಿಯೋಕೆ ಇಂಟ್ರೆಸ್ಟ್ ಇದೆ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಸರಿ ಆಯಿತು, ಯೋಚನೆ ಮಾಡಿ ಹೇಳ್ತೀನಪ್ಪ, ನಾನು ಸ್ಟಾರ್ಟ್ ಮಾಡಿದ್ಮೇಲೆ ಖಂಡಿತ ಹೇಳ್ತೀನಿ ಅಂತ ಹೇಳಿದ್ರು. ಅದು ಹೇಳಿದ್ಮೇಲೆ ಆದಷ್ಟು ಬೇಗನೆ ಓಪನ್ ಮಾಡಿದ್ರು. ನಂಗೆ ತುಂಬ ಖುಷಿ ಆಯಿತು. ಆ್ಯಂಡ್ ಜಾಯಿನ್ ಆದೆ. ತುಂಬ ಚೆನ್ನಾಗಿ ಹೇಳ್ಕೊಟ್ರು ನಮಗೆ. ಯಾವುದೇ ರೀತಿ ರಿಸ್ಟ್ರಿಕ್ಷನ್ ಹಾಕಲಿಲ್ಲ, ಏನೂ ಇಲ್ಲ. ತುಂಬ ಚೆನ್ನಾಗಿ ಫ್ರೆಂಡ್ಲಿಯಾಗಿ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಯಾವುದು ನಮಗೆ ಇದು ಎಫರ್ಟ್ ಹಾಕ್ತಿದ್ದಾರೆ, ರಿಸ್ಟ್ರಿಕ್ಷನ್ ಮಾಡ್ತಿದ್ದಾರೆ, ಸ್ಟ್ರಿಕ್ಟ್ ಮಾಡ್ತಿದ್ದಾರೆ ಅಂತ ನಮ್ಗೆ ಯಾವತ್ತೂ ಅನ್ನಿಸ್ಲಿಲ್ಲ. ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಪ್ರಾಡಕ್ಟ್ಗಳಿಗೆಲ್ಲ ಕರ್ಕೊಂಡು ಹೋದ್ರು.
ತುಂಬಾ ಚೆನ್ನಾಗಿ ನಮಗೆ ಹೇಳ್ಕೊಟ್ಟಿದ್ದಾರೆ ಅಂಡ್ ನಾವು ಕಲ್ತಿದ್ದೀವಿ.
ಆದ್ರೆ ಅಂತ.
ಯಾರಾದ್ರೂ ಕಲಿಯಕ್ಕೆ ಇಂಟ್ರೆಸ್ಟ್ ಇದ್ದು ನಾವು ಕಲಿತೀವಿ ಅನ್ನೋದಾದ್ರೆ ನಾನು ಪ್ರಿಫರ್ ಮಾಡ್ತೀನಿ ಪೂಜಾಸ್ ಅಕಾಡೆಮಿ ಅನ್ನ. ಬಂದು ನೀವು ಆರಾಮಾಗಿ ಕಲ್ತ್ಕೊಂಡು, ಫ್ರೀಡಮ್ ಆಗಿ ಇದ್ಕೊಂಡು, ಆರಾಮಾಗಿ ಕಲ್ತ್ಕೊಂಡು ಚೆನ್ನಾಗಿ ಕಲ್ತ್ಕೊಂಡು ಹೋಗ್ಬೋದು. ಆ್ಯಂಡ್ ನಾನು ಫೈನಲ್ ಆಗಿ ತುಂಬ ಚೆನ್ನಾಗಿ ಕಲ್ತಿದ್ದೀನಿ. ಆ್ಯಂಡ್ ಅವ್ರ ಜೊತೆ ವರ್ಕ್ಗೂ ಹೋಗಿದ್ದೀನಿ. ಆದರೆ ಒಂದು 10ರಿಂದ 15 ವರ್ಕ್ಸ್ನ ನಾನು ಕಂಪ್ಲೀಟ್ ಮಾಡಿದ್ದೀನಿ ಅವ್ರ ಜೊತೆನೇ ಹೋಗಿ. ತುಂಬ ಚೆನ್ನಾಗಿ makeup ಮಾಡ್ತಾರೆ. ಆ್ಯಂಡ್ ನನಗೆ ಪರ್ಸ್ನಲ್ ಆಗಿ ಅವ್ರ makeup ಇಷ್ಟ ಆಯಿತು. ಅವ್ರ ಫ್ರೆಂಡ್ಶಿಪ್ ಆ್ಯಂಡ್ ಫ್ರೆಂಡ್ಲಿ ಆಗಿ ಮಾತಾಡೋದಾಗಿರ್ಬೋದು, ಎಲ್ಲದೂ ನನಗೆ ತುಂಬ ಇಷ್ಟ ಆಯಿತು. ನೀವು ಯಾರಾದ್ರು ಕಲಿಯೋದಿದ್ರೆ ಬಂದು ಜಾಯ್ನ್ ಆಗಿ.
Thank you.
ನೋಡಿದ್ರಿ ಎಲ್ಲ ನನ್ನ ಸ್ಟೂಡೆಂಟ್ಸ್ನ ಜೆನ್ಯೂನ್ ಒಪಿನಿಯನ್ ಏನಿತ್ತು ಅಂತ. ನಾನು ಫಸ್ಟೇ ಅವ್ರಿಗೆ ಏನು ಹೇಳಿರಲಿಲ್ಲ ಈ ಥರ ಎಲ್ಲ ಮಾತಾಡಬೇಕು ಅಂತ. ನಾನು ಸಡನ್ನಾಗಿ ಅವ್ರನ್ನ ಮಾತಾಡಿಸಿದ್ದು. ನೋಡೋಣ ಅವ್ರ ಮನಸ್ಸಲ್ಲಿ ಏನಿರುತ್ತೆ ಅದನ್ನು ಅವ್ರ ಆಚೆ ಹಾಕಲಿ ಅಂದ್ಬಿಟ್ಟು ಮಾತಾಡಿಸಿದ್ದು. ತುಂಬಾ ಖುಷಿ ಆಯಿತು ನನಗೆ. ನನ್ನ ಕೆಲಸದ ಮೇಲೆ ನಂಗೆ ತುಂಬಾ ಖುಷಿ ಇದೆ ಅಂತಲೇ ಹೇಳ್ಬೋದು. ಹಾಗೆ ಅವರು ಕೂಡ ನೀವು ಅವ್ರ ಮುಖದಲ್ಲಿರೋವಂಥ ಕಾನ್ಫಿಡೆನ್ಸ್ನ ನೋಡ್ತಿದ್ರೇ ಗೊತ್ತಾಗ್ಬೋದು ಅವರು ಎಷ್ಟು ಮಟ್ಟಕ್ಕೆ ಕಲ್ತಿದ್ದಾರೆ, ಹಾಗೆ ನಾವು ಕೆಲಸ ಮಾಡ್ಬೋದು ಅಂತ ಕಾನ್ಫಿಡೆನ್ಸ್ ಅವ್ರಿಗೆ ಬಂದಿದೆ ಈಗ. ಹಾಗೆ ಒಂದು ಚಿಕ್ಕದಾಗಿ ಸೆಲೆಬ್ರೇಷನ್ ಕೂಡ ಆಯಿತು. ನಾನು ಕೂಡ ಒಂದು ಕೇಕ್ನ ತರಿಸಿದ್ದೆ. ಹಾಗೆ ಅವರು ಎಲ್ಲರೂ ಸೇರಿ ಒಂದು ಕೇಕ್ನ ಕೂಡ ತೊಗೊಂಬಂದಿದ್ರು. ಅದನ್ನು ಕಟ್ ಮಾಡಿ ಎಲ್ಲ ಒಬ್ರಿಗೊಬ್ರು ತಿನ್ಸ್ಕೊತಾ ಇದ್ದೀವಿ. ಒಂದು ಒಳ್ಳೆ ಟೈಮಲ್ಲಿ ಸ್ವೀಟ್ನ ಶೇರ್ ಮಾಡ್ಕೊಳ್ಳೋದು ಒಂದು ಇನ್ನೊಂದು ಖುಷಿ ವಿಷಯ ಅಂತಲೇ ಹೇಳ್ಬೋದು. ನಮ್ಮ ಬಾಂಡಿಂಗ್ ಯಾವಾಗಲೂ ಇದೇ ಥರ ಇರಲಿ ಅಂತ ನಾವು ಕೂಡ ಕೇಳ್ಕೊತೀವಿ. ನನಗೆ ಮೊದಲನೇ ಬ್ಯಾಚ್ ಸ್ಟೂಡೆಂಟ್ಸ್ ಅಂತ ತುಂಬಾ ಒಂದು ಒಳ್ಳೆ ಫೀಲಿಂಗ್ ಇದೆ ಮನಸ್ಸಲ್ಲಿ. ನನ್ನನ್ನು ನಂಬಿ ಮೊದಲಿಗೆ ಬಂದವರು ನನಗೆ ಒಂದು ಯಾವತ್ತೂ ನನ್ನ ಲೈಫಲ್ಲಿ ಸ್ಪೆಷಲ್ ಸ್ಥಾನದಲ್ಲೇ ಇರ್ತಾರೆ ಇವರು ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಕೇಕು ಮತ್ತು ಚಿಪ್ಸ್ ಎಲ್ಲ ತಿನ್ಕೊಂಡ್ವಿ ಲೈಟಾಗಿ. ಅದು ಜಾಸ್ತಿ ಟೈಮೇ ಆಗೋಯ್ತು, ನಾವು ಟೈಮೇ ನೋಡಿರಲಿಲ್ಲ. ಆಲ್ಮೋಸ್ಟು 3:34 ಆಗೋಗಿತ್ತು. ನಾವು ಊಟದ್ದು ನೆನಪೇ ಆಗಿರಲಿಲ್ಲ. ಯಾಕೆ ಅಂದರೆ ಆ ಟೈಮನ್ನು ಎಲ್ಲರೂ ಕೂಡ ಎಂಜಾಯ್ ಮಾಡ್ತಿದ್ರು. ಹಂಗಾಗಿ ಇನ್ನೂ ಏನೇನೋ ಪ್ಲ್ಯಾನ್ ಇತ್ತು, ಬಟ್ ಆಲ್ರೆಡಿ ಟೈಮ್ ಜಾಸ್ತಿನೇ ಆಗೋಗಿತ್ತು. ಎಲ್ಲರಿಗೂ ಹಶ್ವಾಗ್ತಿತ್ತು. ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಹೊರಗಡೆ ಹೋಗ್ತಾಯಿದ್ದೀವಿ. ಇದು ಅಷ್ಟೇ, ಫಸ್ಟೇ ಏನು ಪ್ಲ್ಯಾನ್ ಮಾಡಿರಲಿಲ್ಲ. ಆವಾಗ ಜಸ್ಟ್ ಅಲ್ಲೇ ಮಾತಾಡಿಕೊಂಡು ಈ ಥರ ಹೋಗೋಣ ಅಂತ ಅಂದ್ಕೊಂಡು ಈಗ ಹೋಗ್ತಾಯಿದ್ದೀವಿ. ನೇಚರ್ ಅಂತೂ ತುಂಬಾ ಚೆನ್ನಾಗಿದೆ. ಇವಾಗ ನಮ್ಮ ಹತ್ರದಲ್ಲೇ ನಾವೆಲ್ಲೋ ಚಿಕ್ಕಮಗಳೂರು ಮಂಗಳೂರು ಸೈಡ್ ಹೋಗಿದ್ದೀವೇನೋ ಅಂತ ಅನ್ನಿಸ್ತಿದೆ ಮಳೆ ಬರ್ತಿರೋದ್ರಿಂದ. ಅಷ್ಟು ಚೆನ್ನಾಗಿದೆ ವೆದರ್ ಅಂತಲೇ ಹೇಳ್ಬೋದು. ಆ ಟೈಮಲ್ಲಿ ಈ ಥರ ಜರ್ನಿ ಮಾಡೋದು ಅದು ನಾವು ಇಷ್ಟಪಡೋವಂಥವ್ರು ನಮ್ಮ ಜೊತೆಯಲ್ಲಿದ್ದಾಗ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ನಾವೊಂದು 4 ಆಗಿತ್ತು ಅಂದ್ಕೊತೀನಿ ಇಲ್ಲಿ ನಾವು ರೀಚ್ ಆಗೋ ಅಷ್ಟೊತ್ತಿಗೆ. ಎಲ್ಲರಿಗೂ ಕೂಡ ಹಶ್ವಾಗಿತ್ತಲ್ಲ, ಮೊದಲು ಊಟ ಮಾಡಿಬಿಡೋಣ ಅಂದ್ಬಿಟ್ಟು ಒಳಗಡೆ ಹೋದ್ವಿ. ಹೊರಗಡೆ ಜನ ಕಡಿಮೆ ಇದ್ದರು, ಹಾಗೆ ಸ್ವಲ್ಪ ಬಿಸಿಲು ಬರ್ತಿತ್ತು. ಹಂಗಾಗಿ ಒಳಗಡೆನೇ ಹೋಗೋಣ, ಅಲ್ಲಿ ಫುಲ್ ಪ್ರೈವೇಸಿ ಇರುತ್ತೆ. ಅಂದರೆ ಯಾರೂ ಇರಲಿಲ್ಲ ನಾವು ಹೋಗಿದ್ದ ಟೈಮಲ್ಲಿ. ಆವತ್ತು ಸಂಡೇ, ಬಟ್ ನಾವು ಪೂಜೆ ಮಾಡಿಸಿದ್ರಿಂದ ವೆಜ್ಜು ತೊಗೊತಾ ಇದ್ದೀವಿ. ಇವತ್ತು 9 ದಿನ ನಾನ್ ವೆಜ್ನ ತಿನ್ನಬೇಡಿ ಅಂತ ಹೇಳಿದರು, ಹಂಗಾಗಿ ವೆಜ್ಜನ್ನ ತೊಗೊಂಡ್ವಿ.
ಚೌರಿ ವಿಡಿಯೋಕ್ ಬಂದಲ್ಲೋ, ಬಾರೋ ಬಾಯ್ಲಿ ಹತ್ರಕ್ ಬಾ.
ನನ್ನ ಮಗನಿಗೆ ಕಬಾಬ್ ಬೇಕಿತ್ತಂತೆ, ನಾನು ವೆಜ್ ಊಟಕ್ಕೆ ಕರ್ಕೊಂಬಂದ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ನನಗೇನು ಬೇಡ ಅಂತ ಹೋಗಿ ಅಷ್ಟು ದೂರ ಕುತ್ಕೊಂಬಿಟ್ಟಿದ್ದ.
ಫೈನಲಾಗಿ ಗೋಬಿನೇ ಇದು ಕಬಾಬು ಚಿಕನ್ದು ಇದು ಅಂತ ಹೇಳಿ ತಿನ್ನಿಸಿದ್ದಾಯಿತು. ಅಂದರೆ ತುಂಬ ಅಷ್ಟೊಂದೇನು ಆಸೆ ಪಡಲ್ಲ, ಬಟ್ ಏನಾದರೂ ಒಂದೆರಡು ಪೀಸ್ ಆದರೂ ತಿನ್ನೋಕ್ಕೆ ಇಷ್ಟಪಡ್ತಾರೆ ಅಷ್ಟೇ. ಒಂದೆರಡು ಪೀಸ್ ತಿಂದಮೇಲೆ ಏನು ಬೇಡ ಅಂತಲೇ ಹೇಳೋದು. ಇವತ್ತು ನಮಗೆ ತುಂಬ ಹತ್ರದವರು ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಹೇಳಿದರು. ಅಲ್ಲಿಗೆ ನನ್ನ ಮಗ ಮತ್ತು ನಮ್ಮ ಮನೆಯವರು ಹೋಗಿದ್ದರು. ಅಲ್ಲಿ ಊಟ ಮಾಡ್ಕೊಂಡು ಬಂದಿದ್ದರಿಂದ ಅವ್ರು ಆಲ್ರೆಡಿ ಈಗ ಅಲ್ಲಿ ಅವ್ನಿಗೇನು ಬೇಕಾಗಿರಲಿಲ್ಲ, ಜಸ್ಟ್ ಸುಮ್ಮನೆ ಜೊತೆಗೆ ಬರಲಿ ಅಂತ ಕರ್ಕೊಂಡು ಹೋಗಿದ್ವಿ ಅಷ್ಟೇ. ಸೌತೆಕಾಯಿ ಒಂದು ತಿನ್ಕೊಂಡು ಅಷ್ಟೇ. ನಮಗೆ ಹೊಟ್ಟೆ ಹಶ್ವಾಗಿತ್ತು ಅಂದ್ಬಿಟ್ಟು ಎಲ್ಲದನ್ನು ಆರ್ಡ್ರ್ ಮಾಡಿಬಿಟ್ವಿ. ಬಟ್ ತಿನ್ನೋ ಅಷ್ಟರಲ್ಲಿ ಫುಲ್ ಸುಸ್ತಾಗೋದ್ವಿ. ಕೇಕೆಲ್ಲ ತಿಂದಿದ್ರಿಂದ ಅಷ್ಟೊಂದು ಫುಲ್ಲು ನಾವು ತಗೊಂಡಿದ್ದನ್ನೆಲ್ಲ ಖಾಲಿ ಮಾಡೋ ಅಷ್ಟಾಗಲಿಲ್ಲ. ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಅದನ್ನು ಪಾರ್ಸಲ್ ಕೂಡ ಮಾಡಿಸ್ಕೊಂಡು ತಗೊಂಬಂದ್ವಿ. ಅದು ಗೊತ್ತಾಗಲ್ಲ, ಹೊಟ್ಟೆ ಹಶ್ವಾಗಬೇಕಾದ್ರೆ ಏನಾದರೂ ಸಿಗಲಿ ತಿಂದ್ಬಿಟ್ರೆ ಸಾಕಪ್ಪ ಅಂತ ಅನ್ನಿಸ್ತಿರುತ್ತೆ. ಆಮೇಲೆ ತಿಂತ ತಿಂತ ಹೊಟ್ಟೆ ಬೇಗನೆ ತುಂಬೋಗುತ್ತೆ ಅಂತ ಹೇಳ್ಬೋದು ಈ ಥರ ಹೊರಗಡೆ ಊಟ ಮಾಡುವಾಗ. ಫೈನಲಿ ಊಟ ಎಲ್ಲ ಚೆನ್ನಾಗಾಯಿತು. ಎಲ್ಲರೂ ಕೂಡ ಒಂದು ಒಳ್ಳೆ ಟೈಮನ್ನು ಸ್ಪೆಂಡ್ ಮಾಡಿದ್ವಿ. ಈಗ ನೆಕ್ಸ್ಟು ಐಸ್ ಕ್ರೀಮ್ ತಗೊತಾ ಇದ್ದೀವಿ. ಇಲ್ಲಿ ಸ್ವಲ್ಪ ಪ್ರೈಸ್ ಜಾಸ್ತಿನೇ ಅನಿಸುತ್ತೆ, ಬಟ್ ಅಟ್ಮಾಸ್ಫಿಯರ್ ಮಾತ್ರ ತುಂಬಾ ಚೆನ್ನಾಗಿದೆ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ಅಪರೂಪಕ್ಕೆ ಒಂದು ಸಲ ಸ್ಪೆಂಡ್ ಮಾಡೋದ್ರಿಂದ ಏನು ಅಷ್ಟೊಂದೇನು ಅನಿಸಲ್ಲ ಅಂತಲೇ ಹೇಳ್ಬೋದು. ಹಾಗೆ ಅಲ್ಲಿ ಇವಾಗ ಒಂದು ಹೊಸ್ದಾಗಿ ಈ ಥರ ಮೊಲಗಳನ್ನ ಕೂಡ ಆ್ಯಡ್ ಮಾಡಿದ್ದಾರೆ. ಎಷ್ಟೊಂದಿತ್ತು. ಅಲ್ಲಿ ನನ್ನ ಸ್ಟೂಡೆಂಟ್ ಒಬ್ಬರು ತುಂಬಾ ಇಷ್ಟಪಡ್ತಿದ್ರು, ಅದನ್ನು ನೋಡಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ತುಂಬಾ ಚೆನ್ನಾಗಿ ಬಂತು ಫೋಟೋಸ್ ಕೂಡ. ಹಾಗೆ ನೇಚರ್ ಕೂಡ ತುಂಬಾ ಚೆನ್ನಾಗಿದೆ. ಅಲ್ಲಿ ಬ್ಯಾಕ್ಗ್ರೌಂಡ್ ಆಗಿರ್ಬೋದು, ಫೋಟೋ ಶೂಟ್ ಮಾಡೋದಕ್ಕೆ ಅಂತಲೇ ಈ ಪ್ಲೇಸಿಗೆ ಬರ್ತಾರೆ. ನನ್ನ ನಾದಿನಿ ಮದುವೆ ಟೈಮಲ್ಲೂ ಪ್ರೀ ವೆಡ್ಡಿಂಗ್ ಶೂಟೆಲ್ಲ ಈ ಜಾಗದಲ್ಲಿ ನಾವು ಕೂಡ ಮಾಡಿಸಿದ್ವಿ. ನಾವು ಹೇಗೂ ಬಂದಿದ್ವಲ್ಲ, ಊಟ ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಹಾಗೆ ಅಲ್ಲೆಲ್ಲ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಒಂದಷ್ಟು ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ. ಎಲ್ಲರೂ ಹೆಣ್ಮಕ್ಳು ರೆಡಿಯಾಗಿದ್ದಾಗ ಫೋಟೋ ವೀಡಿಯೋ ಮಾಡೋದಕ್ಕೆ ಎಲ್ಲರಿಗೂ ಖುಷಿ ಅಲ್ವಾ. ಅದು ನಾವು ಅಲ್ಲಿ ಯಾವ ಡ್ರೆಸ್ಸಲ್ಲಿ ಇದ್ರೋ ಅದರಲ್ಲೇ ಕೂಡ ಬಂದುಬಿಟ್ಟಿದ್ವಿ. ಅಲ್ಲೂ ಏನು ಜಾಸ್ತಿ ಫೋಟೋಸ್ ಎಲ್ಲ ತೆಗಿಯೋಕ್ಕೆ ಹೋಗಿರಲಿಲ್ಲ. ಇಲ್ಲಿ ಫೋಟೋ ವೀಡಿಯೋಸ್ ಎಲ್ಲ ಶಿವನ ಮುಂದೆ ಆಗಿರ್ಬೋದು ಅಲ್ಲೆಲ್ಲ ತಕ್ಕೊಂಡ್ವಿ. ಹಾಗೆ ಫೈನಲಾಗಿ ಒಂದು ರೀಲ್ಸು ಕೂಡ ಮಾಡಿದ್ವಿ. ಇದಂತೂ ತುಂಬ ಚೆನ್ನಾಗಿ ಹೋಗ್ತಾ ಇದೆ ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲೂ ಕೂಡ ಪೋಸ್ಟ್ ಮಾಡ್ತೀನಿ ಸದ್ಯದಲ್ಲೇ ವಿತ್ ಮ್ಯೂಸಿಕ್ಕು. ತುಂಬಾ ಚೆನ್ನಾಗಿ ಬಂತು. ಒಂದೇ ಶಾರ್ಟಲ್ಲಿ ತೆಗ್ದಿದ್ದಂಥದ್ದು ಇದು. ಅಂದರೆ ಲಾಸ್ಟ್ ಮೂಮೆಂಟಲ್ಲಿ ಫಸ್ಟೆಲ್ಲ ಸಿಂಗಲ್ದೆಲ್ಲ ತಕ್ಕೊಂಡು ಲಾಸ್ಟ್ ಮೂಮೆಂಟಲ್ಲಿ ಡಿಸೈಡ್ ಮಾಡಿ ಒಂದೇ ಒಂದು ಶಾರ್ಟಲ್ಲಿ ತೆಗ್ದಿದ್ದಂಥ ರೀಲ್ಸ್ ಇದು. ನನ್ನ ಮಗಳ ಕೈಯಲ್ಲೇ ಎಲ್ಲ ವೀಡಿಯೋಸ್ನ ತೆಗ್ಸಿರೋದು. ತುಂಬಾ ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ ಈ ವಿಡಿಯೋಗೂ ಕೂಡ. ಎಲ್ಲರಿಗೂ ಒಂಥರ ಖುಷಿ ಮೂಮೆಂಟ್ ಅಂತಲೇ ಹೇಳ್ಬೋದು. ನಾನು ಇದನ್ನು ಪೋಸ್ಟ್ ಮಾಡೋ ಟೈಮಲ್ಲಿ ಆಲ್ರೆಡಿ 1 ವೀಕ್ ಆಗಿದೆ. ಬಟ್ ನಾನೀಗ ವೀಡಿಯೋ ನೋಡಬೇಕಾದ್ರೂ ಅಷ್ಟೇ ನಂಗೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳ್ಬೋದು. ಈ ಥರ ಟೈಮು ಇದೇ ಥರ ಫೀಲಿಂಗ್ ನಮಗೆ ಮತ್ತೆ ಸಿಗಲ್ಲ. ಅದೇ ಜಾಗಕ್ಕೆ ಹೋದರೂ ಕೂಡ ಮತ್ತೆ ಸೇಮ್ ಫೀಲಿಂಗ್ ಸಿಗಲ್ಲ. ಹಾಗಾಗಿ ಆ ಟೈಮಲ್ಲಿ ಕೆಲವೊಂದಷ್ಟು ಮೆಮೊರಿಗಳನ್ನೆಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೊಂಡ್ರೆ ಎಲ್ಲರಿಗೂ ಕೂಡ ಖುಷಿಯಾಗುತ್ತೆ ಅಲ್ವಾ. ನಾನು ಕೂಡ ಒಂದಷ್ಟು ಸಿಂಗಲ್ ರೀಲ್ಸ್ ಎಲ್ಲ ಮಾಡಿಕೊಂಡು ಅಲ್ಲಿಂದ ನಾವು ರಿಟರ್ನ್ ಶಾಪಿಗೆ ಬಂದ್ವಿ. ಇವತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗಬೇಕಿತ್ತು, ಬೆಳಗ್ಗೆ ಹೋಗೋಕ್ಕಾಗಿರಲಿಲ್ಲ. ತುಂಬಾ ನಮ್ಮ ಶಾಪ್ ಪಕ್ಕನೇ ಅವ್ರ ಮನೆ ಇರೋದು. ಹಂಗಾಗಿ ಹೋಗೋಕ್ಕಾಗಿರಲಿಲ್ಲ. ಹೋಗ್ಬಿಟ್ಟು ಅಲ್ಲಿಂದ ಬಂದಮೇಲೆ ನಾನು ಮತ್ತು ಸ್ಟೂಡೆಂಟ್ ಇಬ್ಬರು ಹೋಗ್ಬಿಟ್ಟು ಅಲ್ಲಿ ಒಂದು ವಿಸಿಟ್ ಮಾಡಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ವಾಪಸ್ ಬಂದ್ವಿ. ಇವತ್ತಿನ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನೂ ನೆಕ್ಸ್ಟ್ ಬ್ಯಾಚ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ತುಂಬ ಜನ ಕೇಳ್ತಿದ್ದಾರೆ. ಆ್ಯಕ್ಚುಲಿ ಜೂನ್ 13 ಗುರುವಾರ ಸ್ಟಾರ್ಟ್ ಮಾಡಬೇಕಿತ್ತು, ಅನೌನ್ಸ್ ಮಾಡಿದ್ದೆ ಸ್ಟಾರ್ಟ್ ಮಾಡ್ತೀನಿ ಅಂತ. ಬಟ್ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಆಗಿದೆ, ಹಾಗಾಗಿ ಸ್ವಲ್ಪ ಒಂದು 2 ದಿನ ಬ್ರೇಕ್ ಬೇಕು ಅಂತ ಅನ್ನಿಸ್ತು. ಹಾಗಾಗಿ ಜೂನ್ 17 ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ 5 ಮೆಂಬರ್ಸ್ ಅಡ್ಮಿಷನ್ಸ್ ಕಂಪ್ಲೀಟ್ ಆಗಿದೆ. ಇನ್ನು ಒಂದು 1 ಆರ್ 2 ಮೆಂಬರ್ಸ್ನ ಅಷ್ಟೇ ತಗೊಳ್ಳೋದು ಸಾಕು ಅಂತ ಡಿಸೈಡ್ ಮಾಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು, ಹತ್ರದಲ್ಲಿ ಬರೋಕ್ಕಾಗುತ್ತೆ ಕ್ಲಾಸ್ಗೆ ಅನ್ನೋರು ಜಾಯ್ನ್ ಆಗ್ಬೋದು. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತುಂಬಾ ಖುಷಿ ಆಯಿತು ಇವತ್ತು, ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಖುಷಿಪಟ್ಟರು. ವಿಡಿಯೋನ ನೀವು ನೋಡಿದರೆ ಗೊತ್ತಾಗಿರುತ್ತೆ. ಇವತ್ತಿನ ದಿನ ಮಾತ್ರ ನಮ್ಮೆಲ್ಲರ ಲೈಫ್ನಲ್ಲೂ ತುಂಬಾ ಮೆಮೊರೇಬಲ್ ಡೇ ಆಗಿ ಉಳಿಯುತ್ತೆ ಅಂತ ಹೇಳೋದಕ್ಕೆ ನನಗಂತೂ ತುಂಬಾ ಖುಷಿ ಇದೆ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇದೇ ಥರ ವೀಡಿಯೋಸ್ನ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ.